ಏ hi hello namaskara, welcome to our what if Kannada YouTube channel. ಇವತ್ತು ಭಾಳ ಬೇಜಾರಾಗ್ತಾಯಿತ್ತು, ಸುಮ್ಮನೆ ಕುತ್ಕೊಂಡಿದ್ದೆ. ಇದು ನನ್ನ ಯೂಸ್ವಲ್ ಪ್ಲೇಸ್ ಇಲ್ಲಿ ಕುತ್ಕೊಳೋದು ಚಳ್ಳಕೆರೆಯಲ್ಲಿ. ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾಯಿದೆ. ಒಂದ್ಸರಿ ನಮ್ಮ ಹುಡುಗನ ಕಾಲ್ ಮಾಡ್ತೀನಿ, ನೋಡೋಣ ಏನು ಪ್ಲ್ಯಾನ್ ಆಗುತ್ತಂತ. ಇವತ್ತೇನಾಗುತ್ತೋ ಅದನ್ನು ವ್ಲಾಗ್ ಮಾಡಿ ಹಾಕ್ತೀವಿ ನೋಡಿ. ಇದು ನನ್ನ ಗಾಡಿ MT-15. ಬಂದರು ನೋಡಿ ಇವರು. ಗಾಡಿ ಓಡಿಸು ಅಂದರೆ ಹೆಂಗೆ ಓಡಿಸ್ತಾನೆ ನೋಡಿ.
ಏ, ನಾನು ನಿನ್ನ ಜೊತೆ ಬರ್ತೀನಿ.
ಏ hi bro,
Hi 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 hi. ಬಸ್ಸ, ನಾನು ನಿನ್ನ ಜೊತೆ ಬರ್ತೀನಿ.
ಇವತ್ತಿನ ಪ್ಲ್ಯಾನ್ ಏನು?
ನೀನು ಕರೆದಲ್ಲ, ಪ್ಲಾನ್ ಭಾಳ ಐತೆ ಅಂತ.
ಪ್ಲಾನು ಯಾವಾಗಲೂ ಡಿಸೈಡ್ ಮಾಡಬಾರ್ದು, ಗಾಡಿ ಹತ್ತಿ ಹೋಗ್ತಿರ್ಬೇಕು ಸುಮ್ಮನೆ. ಡಿಸೈಡ್ ಆಟೋಮೆಟಿಕ್ ಡಿಸೈಡ್ ಆಗುತ್ತೆ.
ಅದೇ ಎಲ್ಲಿಗೆ ಹೋಗೋಣ ಹೇಳಿ ಇವತ್ತು? ಎಲ್ಲಿಗೆ ಹೋಗೋಣ? ಏನು ಎಲ್ಲಿಗೆ ಹೋದ್ರೆ ಚೆನ್ನಾಗಿರುತ್ತೆ ಹೇಳಿ ನೀವು.
ಈಗ ಇನ್ನೊಬ್ನು ಬರ್ತಿದ್ದಾನೆ, ಅವ್ನು ಬರೋವರೆಗೂ ಏನ್ ಮಾಡೋದು ಅಂತೇಳಿ ರೀಲ್ಸ್ ಮಾಡಕ್ ಹೋಗ್ತಾ ಇದೀವಿ. ನಮ್ ಯಾಕೋ ಬಣ್ಣಂದು ಒಂದು ರೀಲ್ಸ್ ಇದೆ ಅಂತೆ, ಅದೊಂದು ಮಾಡ್ಕೊಡೋಣ. ಅಲ್ಲಿ ನೋಡಿ ಹೋಗ್ತಾ ಇದ್ದಾರೆ ರೀಲ್ಸ್ ಮಾಡೋದು. ಟೈಮ್ ಇದೆ ಇನ್ನೊಂದ್ ಸ್ವಲ್ಪ. ಹಲ್ಕ್ ಬಂದ, ಹಲ್ಕ್ ಬಂದ.
ಇವಾಗ ಜಸ್ಟ್ ಬಂದಿದ್ದಾನೆ ಇವನು.
ಇವಾಗ ಬೆಳಕಾಯ್ತೇನಪ್ಪ ನಿನಗೆ?
ಬೆಳಗ್ಗೆನಾಯ್ತು, ಇವಾಗ ಬಂದಿದ್ದೀನಿ.
ನಡೀರಿ ಹೋಗೋಣ.
9 ಗಂಟೆಗೆ ಬೆಳಕಾಗುತ್ತಂತ ಇವನಿಗೆ.
ನೋಡ್ರಿ, ಮತ್ತೆ ಮಂತ ಹೋಗ್ಬೇಕಂತೆ, ಅದೇನೋ ಮರ್ತು ಬಂದಾರಂತೆ ಮೈಕಿಂದು. ಬರ್ರಿ, ಇವನು ಅನ್ನ ಮಾಡೋದು ಒಂದೊಂದಲ್ಲ ಮಾರ ಇವನು. ಆಗ 9 ಗಂಟೆಗೆ ಇಷ್ಟು ಬಿಸ್ಲ.
ನಾವ್ ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು ಅಂತ ಏನು ಪ್ಲಾನ್ ಮಾಡಿಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗ್ತಿರೋದಷ್ಟೇ.
ಟೈಮ್ ಪಾಸ್ ಮಾಡ್ತೀವಿ.
ಬನ್ನಿ ಫ್ರೆಂಡ್ಸ್, ಹೊರಡುವ, ಹೋಗೋಣ ಬನ್ನಿ.
ಇವಾಗ ಹೊರಟಿದೀವಿ, ಎಲ್ಲಿಗಂತ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ. ನೋಡೋಣ ಎಲ್ಲಿಗೆ ಹೋಗ್ತೀವಂತ ಮುಂದೆ ಗೊತ್ತಾಗುತ್ತೆ. ಈಗ ಬಂತು ನೋಡಿ, ಇದು ಸಾಲು ಮರದ ತಿಮ್ಮಕ್ಕ. ನಮ್ಮೂರಲ್ಲಿರೋ ಒಂದೇ ಒಂದು ಏನಂತಾರೆ ಅದನ್ನ, ಪಿಕ್ನಿಕ್ ಪ್ಲೇಸು, ಪಿಕ್ನಿಕ್ ಸ್ಪಾಟು. ಹಾಗೆ ಇನ್ನೊಂದು ಮುಂದೆ ನಿಮಗೆ ನಂದಿವಾಳ ಬೆಟ್ಟನೂ ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನಂದಿವಾಳ ಬೆಟ್ಟ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿಂದ. ಇನ್ನೇನು ಮುಂದೆ ಕಾಣಿಸ್ತಾ ಇದೆ ನೋಡಿ ದುರ್ಗದ ಫ್ಯಾನ್ಸ್. ನೋಡಿ ಝೂಮ್ ಮಾಡಿ ನೋಡಿ, ಅಲ್ಲಿ ದುರ್ಗದ ಫ್ಯಾನ್ಸ್ ಕಾಣಿಸ್ತಾ ಇದೆ.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ಸಿಹಿ ತಂಪಲ್ಲಿ ಓ ಒಲವೇ ನೀನಲ್ಲಿ ಹುಡುಕಾಟ ನನಗೆ ಕಿಲ್ಲಿ ಹಸಿ ಉಸಿರ ಬೆಳಕು.
ನೋಡಿ ಮೋಡ ಆಗಿದೆ, ಫುಲ್ಲು ಮೋಡ ಮುಚ್ಕೊಂಡಿದೆ. ನಾವು ದುರ್ಗಕ್ಕೆ ಹೋಗೋವರೆಗೂ ಫುಲ್ ಮಳೆ ಬರುತ್ತೆ ಅನ್ಸುತ್ತೆ. ಇನ್ನು ಮಳೆ ಬಂದರೆ ಚೆನ್ನಾಗೇ ಇರುತ್ತೆ. ಒಂದು ಡ್ರೋನ್ ಶಾಟ್ ಕೂಡ ಹಾಕ್ತೀನಿ ನೋಡಿ.
ಚಿತ್ರದುರ್ಗ ಬೈಪಾಸಿಗೆ ಬಂದಿದೀವಿ. ಫಸ್ಟ್ ಚಂದ್ರವಳ್ಳಿ ತೋಟಕ್ಕೆ ಹೋಗೋಣ ಬನ್ನಿ. ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ವೀರಮದಕರಿ ಸರ್ಕಲ್. ಇಲ್ಲಿ ಬಂದು ತುಂಬಾ ವಿಡಿಯೋಸ್ ಮಾಡಿದೀವಿ ನಾವು. ಇಲ್ಲಿ ಸೇಲ್ ಇದೆ ಅಂತೆ, ಬನ್ನಿ ನೋಡೋಣ ಒಂದ್ಸರಿ.
14/7/2025 last final day.
ಇಲ್ಲೊಂದು ಸ್ಟಾಪ್ ಹಾಕಿದೀವಿ, ಸೇಲಲ್ಲಿ ಏನೇನ್ ಸಿಗುತ್ತೆ ಅಂತ ನೋಡೋಣ.
ನಮ್ದಕ್ಕೆ ಕನ್ನಡಗೆ ಬರಲ್ಲ,
ನಿಮ್ದಕ್ಕೆ ಯಾವ್ದು ಬರುತ್ತೆ? ನಿಮ್ದಕ್ಕೆ ಯಾವ್ದು ಬರುತ್ತೆ?
ನಮ್ದಕ್ಕೆ ಹಿಂದಿಗೆ ಬರ್ತೈತೆ, ಉರ್ದುಗೆ ಬರ್ತೈತೆ,
ಹಾ ಹಾ, ಮತ್ತಿನ್ಯಾವ್ದು ಬರ್ತೈತೆ?
ಕನ್ನಡಗೆ ಸ್ವಲ್ಪ ಸ್ವಲ್ಪ ಬರ್ತೈತೆ.
ಎಲ್ಲಿ ಬರ್ತೈತೆ?
ಇಲ್ಲಿಗೆ
ನಿಮ್ ಹುಡುಗಿ ಕರ್ಕೊಂಡ್ ಹೋಗಿತ್ತು ಮಜಾ, ನಿಮ್ ಹುಡುಗಿ ಕರ್ಕೊಂಡ್ ಹೋಗಿತ್ತ?
ನಮ್ಮ ಹುಡುಗಿ ಇಲ್ಲ ಮತ್ತೆ ನಿನಗಾದ್ರೂ ಹುಡುಗಿ ಇದ್ದಾಳೆ, ಮದುವೆ ಆಗ್ತಾ ಇದೆ, ಕರ್ಕೊಂಡ್ ಬರ್ಬೇಕಾಗಿತ್ತು ಮತ್ತೆ ನೀನಾದ್ರು.
ನಿನಗೂ ಇದಾರೆ ಮೂರ್ನಾಲ್ಕು ಜನ ಇದ್ದಾರಲ್ಲ ಗರ್ಲ್ ಫ್ರೆಂಡ್ಸ್,
ಅಲ್ಲ, ಇವಾಗ ಮದುವೆ ಆಗ್ತಿರೋ ಅವ್ನ ಕರ್ಕೊಂಡ್ ಬರ್ಬೇಕಾಯ್ತು.
ಕರ್ಕೊಂಬರೋಣ, ಇನ್ನೂ ಟೈಮ್ ಐತೆ ಮದುವೆ ಆದ್ಮೇಲೆ.
ಅವ್ನ ಮದುವೆ ವ್ಲಾಗ್ ಬೇಕಂದ್ರೆ ಕಮೆಂಟ್ ಮಾಡಿ ಒಂದ್ಸರಿ.
ಮದುವೆ
ಇವನು ವಾಚ್ ಎಲ್ಲೆಲ್ಲಿ ನೋಡ್ತಾನೋ ಅಲ್ಲೆಲ್ಲ ನಿಂತ್ಕೊಂಡಿರ್ತಾನೆ.
ವಾಚ್ ನನಗೆ ತುಂಬಾ ಇಷ್ಟ, ವಾಚ್ಗಳು ಅಂದ್ರೆ. ನೋಡಿ ಇವತ್ತೇನೋ ಮ್ಯಾಚ್ ಇರ್ಬೇಕು ಕ್ರಿಕೆಟ್ ಇಂದು, ನೋಡಿ.
ಅದಕ್ಕೆ
ಎಲ್ಲ ನೋಡಿ ನಿನ್ಗೆ ವಲ್ಗರ್ ವಲ್ಗರ್ ಅಂತಿದಾರೆ ಕನ್ನಡ.
ಸಣ್ಣ ಸಣ್ಣ ಹುಡುಗರು ವ್ಲಾಗರ್ಸ್ ವ್ಲಾಗರ್ಸ್ ಅಂತ ಕೂಗ್ತಾ ಇದಾರೆ.
ವ್ಲಾಗರ್ ಅಲ್ಲ, ವಲ್ಗರ್ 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 ಅಂತಿದ್ದಾರೆ, ವಲ್ಗರ್ ವಲ್ಗರ್ ಅಂತಿದ್ದಾರೆ.
ಅವ್ರ ಕೂಗ್ತಾ ಇರೋದು ವಲ್ಗರ್ ವಲ್ಗರ್ ಅಂತ ಕೇಳಿಸ್ತಾ ಇದೆ.
ಫ್ರೆಂಡ್ಸ್, ಹುಡ್ಗ ಏನ್ ಕೇಳ್ದ ಗೊತ್ತಾ ಬೇಕ್ರಿ ಅವನು?
ಅದ್ರಲ್ಲಿ ಹೋಸ್ಟ್ ಇವನೇ,
ಹುಡ್ಗ ಏನ್ ಕೇಳ್ದ ಅಂದ್ರೆ, ನಿಮ್ದು ವೆಬ್ಸೈಟ್ ಇದೆಯಾ, ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಕೇಳ್ದ.
ಅವನಿಗೂ ಗೊತ್ತಿಲ್ಲ.
ಅದಕ್ಕೆ ಇವನ್ ಹೇಳ್ತಾರಂದ್ರೆ www.--.com ಅಂತ.
ಅದಕ್ಕೆ ನೀವೇ ಫಿಲ್ ಮಾಡ್ಕೊಳ್ಳಿ, ಫಿಲ್ ಇನ್ the blanks. ಇದು ಚಂದ್ರವಳ್ಳಿ ಎಂಟ್ರಿ ರೋಡ್ ಇದು. ಹಾ,
ಚಂದ್ರ ಚಕೋರಿ ಫಿಲಮ್ ಇಲ್ಲೇ ಶೂಟ್ ಆಗಿರೋದು.
ಚಂದ್ರವಳ್ಳಿಗೆ ಸಿಂಕ್ ಆಗುತ್ತೆ ಅಂತ ಚಂದ್ರ ಚಕೋರಿ ಫಿಲಂ ಇಲ್ಲೇ ಶೂಟ್ ಆಗಿತ್ತು ಅಂತ ಹೇಳ್ತಾ ಇದ್ದಾನ ಅವನು.
ನೋಡಿ ಇಲ್ಲಿ ಕಲ್ಲುಗಳು ಎಷ್ಟು ದೊಡ್ಡವಿದಾವೆ.
ಅಲ್ಲಲ್ಲ ಕಣದು ಬಂಡೆ.
ಶ್ರೀ ಹೊಲೆಗುಂದ
ಇವ್ರಿಗೆ ಹತ್ತೋಕೆ ಸುಸ್ತಾಗ್ಬಿಟ್ಟಿದೆ ಆಗ್ಲೇ. ಅಷ್ಟು
ನೋಡಿ, ಹಂದಿ ಹಂದಿ ಇದ್ದಂಗಿದ್ದಾನೆ. ಚಳ್ಳಕೆರೆ ಚಿತ್ರದುರ್ಗ ಡಿಸ್ಟಿಕ್ನವರು 90% ಎಲ್ಲರೂ ಆಗ್ಲೇ ಬಂದೋಗಿರ್ತಾರೆ. ನಾವೇನು ಹೊಸದಾಗಿ ಹೇಳ್ಕೊಡೋದಿಲ್ಲ. ಬೇರೆಯವ್ರಿಗೆ ನೋಡೋರ್ಗೆ, ಯಾರು ನೋಡಿಲ್ಲ ಅವರಿಗೆ.
ಚಳ್ಳಕೆರೆಯಿಂದ ಹೊರಗಿರೋರ್ಗೆ, ದೂರ ಇರೋರು
ಇಲ್ಲಿ ಗುಹೆ ಒಳಗೆ ಹೋಗ್ತಾ ಇದೀವಿ ಇವಾಗ, ಬನ್ನಿ ಹೋಗೋಣ.
ನೋಡೋಣ ಈ ಗುಹೆ ಯಾವ ತರ ಇದೆ ಅಂತ. ಒಂದು ಫುಲ್ ಅಡ್ವೆಂಚರ್ ತರ ಇದೆ ಇದು. ನೋಡಿ ಇದು ಯಾವ ತರ ಇದೆ ಗುಹೆ. ಎಲ್ಲ ಟಾರ್ಚ್ ಬಿಡ್ರಿ ಈ ಕಡೆ. ಸ್ಲಿಪ್ ಆಯ್ತು ಗಾಲು.
ಇದೆಲ್ಲ ಇದೆ,
ಇಲ್ಲೊಂದು ಗುಹೆ ಇದೆ ಈ ಕಡೆ ನೋಡು.
ಇದೆಲ್ಲ ಅದು
ಆಗಿನ ಕಾಲದಲ್ಲಿ ನೋಡಿ ಇಲ್ಲೊಂದು ಕಿಂಡಿ ಇದೆ,
ಇವಾಗ ಎಲ್ಲ ಕೆಳಗೆ ಹೋಗ್ಬೇಕು ನಾವು. ಇಲ್ಲಿ ಶಿವದು ಲಿಂಗ
ಲಿಂಗ ಇದೆ ಅಂತ ಇಲ್ಲಿ ಒಳಗೆ. ನೋಡೋಣ ಬನ್ನಿ, ನೋಡೋಣ.
ನೋಡಿ, ಮೊದಲಿನ ಕಾಲದಲ್ಲಿ ಇಲ್ಲೆಲ್ಲ ವಾಸ ಮಾಡ್ತಿದ್ರು ಜನ,
ಹೌದು ಬನ್ನಿ ಒಳಗೆ ಹೋಗೋಣ, ಇನ್ನೊಂದು ಸ್ವಲ್ಪ ಡೀಪಲ್ಲಿ ಹೋಗೋಣ. ನೋಡಿ ಇಲ್ಲಿ ತುಂಬಾ ಕತ್ಲೆ ಇದೆ.
ಓಟಿ
ಆಗಿನ ಕಾಲದಲ್ಲಿ ಹೇಗಿರ್ತಿದ್ರು ಇಲ್ಲಿ.
ಅವರ ಸೈನ್ಯ, ಅವರ ಸೇನೆ.
ಹಾ, ಅವರ ಸೈನ್ಯ
ಇಲ್ಲಿ ನೋಡಿ, ಲಿಂಗ ಇದೆ ಇಲ್ಲಿ.
ನಮ್ಮ ಮಕ್ಕಳು ಕಾಣ್ತಿಲ್ಲ.
ಎಲ್ಲ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಒಂದು ಲಿಂಗ ಇದೆ.
ಯಾರೋ ಫೋನ್ ಮಾಡಿ.
ಇಲ್ಲಿ ನೋಡಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬಾ ಇದೆ ಇಲ್ಲಿ.
ಇಲ್ಲಿ ಒಂದು
ಇಲ್ಲೊಂದು ಗುಹೆ ಇದೆ, ಒಳಗೆ ಹೋಗೋಣ ಬನ್ನಿ. ಕುತ್ಕೊಂಡು ಹೋಗ್ಬೇಕು ಇಲ್ಲಿ, ಅಷ್ಟು ಸಣ್ಣ ಗುಹೆ ಇದೆ. ಒಳಗೆ ನಡಿ.
ಬನ್ನಿ, ಈಗೂ ಹೋಗ್ಬೋದು.
ಎರಡು ಎಂಟ್ರಿ ಇದೆ.
ಇಲ್ಲೂ ಇದೆ,
ಇಲ್ಲೂ ಕೂಡ ಅಮರ ಪ್ರೇಮಿಗಳ ಕೆತ್ತನೆ ಇದೆ.
ಎಲ್ಲ ಸುಣ್ಣ ಇದು.
ಮುಂದೆ ಹೋಗಿ ಆಗಿನ ಕಾಲದಲ್ಲಿ ಮಾಡಿರುವಂತ ಸುಣ್ಣ ಇದು. ಆಗಿನ ಕಾಲದಲ್ಲಿ ಪೇಂಟ್ ಯೂಸ್ ಮಾಡ್ತಾ ಇರ್ಲಿಲ್ಲ, ಎಲ್ಲ ಸುಣ್ಣ ಯೂಸ್ ಮಾಡ್ತಾ ಇದ್ರು.
ನೋಡಿ, ಇಲ್ಲೊಂದು ಡೋರ್ ಇದೆ, ಓಪನ್ ಡೋರ್. ಇದನ್ನ ಕ್ಲೋಸ್ ಮಾಡಿದ್ದಾರೆ, ಅನಾವಶ್ಯಕ ಕಾರಣದಿಂದ ಇದು ಕ್ಲೋಸ್ ಮಾಡಿದ್ದಾರೆ.
ಇಲ್ಲೊಂದು ಕಿಂಡಿ ಕಿಂಡಿ ಕ್ಲೋಸ್ ಆಗಿದೆ ಇದು ನೋಡಿ, ಕಾಣಿಸ್ತಾ ಇರ್ಬೋದು.
ಕಿಂಡಿ ಎಲ್ಲ ಓಪನ್ ಬಾಗ್ಲದು ಡೋರ್.
ಹಾ, ಡೋರ್ ಇದೆ, ಕ್ಲೋಸ್ ಆಗಿದೆ ಇದು. ಇಲ್ಲ ಅಷ್ಟೇ, ಇಲ್ಲೂ ಒಂದಿದೆ.
ಹಿಂಗೆ ಬರ್ರಿ, ಅವ್ರ ಜೊತೆ ಹೋಗೋಣ, ಅವ್ರ ಜೊತೆ ಹೋಗೋಣ.
ಏ ಇದರ ಈ ಕಡೆ ಬಾ ಇಲ್ಲಿ. ಇನ್ನು ಒಳಗೆ ಎಷ್ಟು ಒಳಗಿದೆ
ಇನ್ನೂ ಬಹಳ ಇದೆ, ಇದೊಂದೇ ಅಲ್ಲ, ಇನ್ನೂ ಬಹಳ ಇದೆ ಇಲ್ಲಿ ಈ ತರದ್ದು ಗೊತ್ತು.
ಇಲ್ಲಿ ನೋಡು ಬಾ ಇಲ್ಲಿ.
ನೋಡಿ, ಇಲ್ಲಿಂದ ಹೋದ್ರು ಇಲ್ಲಿಂದನೂ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು, ಎಲ್ಲೋದ್ರು ಅಲ್ಲೇ ಬರ್ತೀವಿ. ಬಾ, ಇನ್ನು ಆ ಕಡೆ ಬಂದ್ರು ಅಲ್ಲೇ ಬರ್ತೀವಿ. ಹಾ ಬರ್ರಿ, ಅವರು ಬಂದ್ರು, ನಡಿ ನೋಡಿ, ಹಿಂಗೆ ಹೋಗು ಬರ್ರಿ.
ಅವರು ಬಂದ್ರು, ಇಲ್ಲೇ ಒಳಗೆ ಹೋಗೋಣ, ನೋಡೋಣ ಯಾವ ತರ ಇದೆ ಅಂತ. ರೂಟ್ ಮರಿಬೇಡ್ರಿ ಮತ್ತೆ ಯಾರು.
ರೋಡ್ ಮರ್ಯಾದೆ ಏನಿಲ್ಲ
ಇದು ಒಂಥರ ಬೆಡ್ ತರ ಇದೆ ಅಲ್ವಾ ನೋಡೋಕೆ.
ನೋಡಿ.
ಇಲ್ಲಿ ನೋಡಿ, ಬಗ್ಗಿ ಬಗ್ಗಿ ಹೋಗ್ಬೇಕು ಮುಂದೆ.
ಇಲ್ಲಿಂದ ಸಹ ಹೋಗ್ಬೋದು. ಬನ್ನಿ ಹೋಗೋಣ.
ಹಾ, ಅಲ್ಲಿ ರಾಜ ಮಲ್ಕೊಳ್ಳೋದಂತ ಪ್ಲೇಸ್.
ಈ ಕಡೆ ಬಾ.
ಬನ್ನಿ.
ಇವಾಗ ನಮಗೆ ಕಾಡ್ತಾ ಇರೋ ಪ್ರಶ್ನೆ ಏನು ಅಂದ್ರೆ, ಅಕ್ರಮ್ ಇದ್ರಲ್ಲಿ ಹೋಗ್ತಾನ, ನುಗ್ಬೋದಾ, ಆಗುತ್ತಾ ಹೋಗೋಕೆ? ಹೆಂಗೋ ಏನೋ ಮಾಡಿ ನುಗ್ಬಿಟ್ಟ. ತಗೋ ಮೊಬೈಲು, ನಾನು ಒಳಗೆ ಬರ್ತೀನಿ. ಅಕ್ರಮ್ ಟೇಕ್ it. ಸಣ್ಣ ಪ್ಲೇಸ್ ಇದೆ ಇದು ನುಗ್ಗೋಕೆ ಒಳಗೆ. ಈ ಕಲ್ಲು ಮಧ್ಯದಲ್ಲಿ ಹೋಗ್ತಾ ಇದ್ರೆ ಆ ಫೀಲೇ ಬೇರೆ. ನೀವು ಒಂದ್ಸರಿ ವಿಸಿಟ್ ಮಾಡಿ ಈ ಪ್ಲೇಸಿಗೆ. ಎಷ್ಟು ಒಳಗಿದೆ ನೋಡಿ ಇದು.
ಮೀಟಿಂಗ್ ರೂಮ್ ಇಲ್ಲಿ ಕುತ್ಕೊಂಡು ಮೀಟಿಂಗ್ ಹೊಡಿಬೇಕು.
ನೋಡಿ, ಇದೊಂದು ಸಣ್ಣ ಮೀಟಿಂಗ್ ರೂಮ್ ಆಗಿದೆ ಆಗಿನ ಕಾಲದ್ದು. ತುಂಬಾ ಸೆಕೆ ಆಗ್ತಿದೆ. ತೆಗೆದಿರಲ್ಲ,
ಫುಲ್ ಬೆವರು ಕಿತ್ಕೊಂತ ಇದೆ ಇದು. ಕುತ್ಕೊಳ್ಳೋಕೆ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಇಲ್ಲಿ ಮೀಟಿಂಗ್ ಮಾಡ್ತಿದ್ರು ಅನ್ಸುತ್ತೆ ಸೈನಿಕರು.
ತುಂಬಾ ಸೆಕೆ ಇದೆ.
ಒಂಥರ ಲೈಟ್ ಆಫ್ ಮಾಡೋಣ ಎಲ್ಲರೂ. ಹಾಂ, ಎಲ್ಲರೂ ಒಂಥರ ಲೈಟ್ ಆಫ್ ಮಾಡ್ತೀವಿ ನೋಡ್ರಿ.
ಎಷ್ಟು ಕತ್ಲೆ ಕತ್ಲೆ ಇದೆ ಇಲ್ಲಿ.
ನೋಡಿ, ಒಂದ್
ಆಗಿನ ಕಾಲದಲ್ಲಿ ಇಲ್ಲಿ ಲೈಟ್ ಇಲ್ದಂಗೆ ಹೇಗಿರ್ತಿದ್ರು ಇಲ್ಲಿ.
ಲೈಟ್ ಆಫ್ ಮಾಡ್ಬಿಟ್ರೆ ಒಂಚೂರು ಆ ಕಡೆ ಪಕ್ಕ ಇದ್ದವ್ರು ಯಾರು ಕಾಣಲ್ಲ.
ನೋಡು, ಎಲ್ಲಿದೆ ನೀನು?
ನಾವೆಲ್ಲೆಲ್ಲಿದ್ವಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಏ ಲೈಟ್ ಆನ್ ಮಾಡ್ರು.
ಫುಲ್ ಕತ್ಲೆ ಇದೆ ನೋಡಿ ಇವಾಗ. ಅಮ್ಮ, ಆಗಿನ ಕಾಲದಲ್ಲಿ ಲೈಟ್ ಇಲ್ದಂಗೆ ಹೆಂಗಿರ್ತಿದ್ರು ಇಲ್ಲಿ.
ದೀಪ ಬೆಂಕಿ ಇಕ್ಕದು ನೋಡಲ್ಲ, ದೀಪದ ಇದೆ ನೋಡಿ, ನೋಡಿ ದೀಪ ಅದು ಇದು ಮಾಡಿರೋದು ದೀಪ ಹಾಕ್ತಿದ್ರು ಇಲ್ಲೆಲ್ಲ.
ಅಲ್ಲೆಲ್ಲ ಇದೆ ನೋಡಿ ದೀಪ ಇಡೋದು. ತುಂಬಾ ಬೆವರಿಳಿತದೆ ಇಲ್ಲಿ. ಸ್ವಲ್ಪ ಏರ್ ಕಂಡೀಷನ್ ಇಲ್ಲ ಇಲ್ಲಿ.
ಬರ್ರಿ ನೆಕ್ಸ್ಟ್ ಹೋಗೋಣ.
ನೆಕ್ಸ್ಟ್ ಹೋಗೋಣ ಬರುತ್ತೆ. ಇವಾಗ ನಿಂತ್ಕೊಂಡು ಹೋಗಿದ್ದಾಯ್ತು, ಕುತ್ಕೊಂಡು ಹೋಗೋಣ ಇವಾಗ. ಇದೇ ಪ್ಲೇಸ್ ನಾನು ಈ ಕಡೆಯಿಂದ ಹೇಳಿದೆ, ಇವರು ಆ ಕಡೆಯಿಂದ ಕರ್ಕೊಂಡ್ ಬಂದಿದ್ದಾರೆ. ತಿರುಗಿ ತಿರುಗಿ ಮತ್ತೆ ಅದೇ ಪ್ಲೇಸಿಗೆ ಬರ್ತಾ ಇದೀವಿ ನಾವು. ಇಲ್ಲೇ ಮೇಲೆ ಒಂದು ಕಿಂಡಿ ಇದೆ, ಬಟ್ ಹತ್ತೋಕ್ಕಾಗಲ್ಲ ಅಲ್ಲಿ, ತುಂಬ ಡಾರ್ಕ್ ಇದೆ ಅಲ್ಲಿ. ನೋಡಿ ಆಗಿನ ಕಾಲದಲ್ಲಿ ಮೆಟ್ಲು ಹೇಗೆ ಮಾಡಿದ್ದಾರೆ. ಎಲ್ಲ ಸೌಕರ್ಯ ಇದೆ ಆಗೋದು. ಈ ಕಡೆ ಒಂದಿದೆ, ನೋಡೋಣ ಬನ್ನಿ. ಹಾಂ,
ಬ್ಲಾಕ್
ಇವಾಗಲೇ ನೈಟ್ ಟೈಮ್ ಥರ ಕಾಣ್ತಾ ಇದೆ ಇದು. ಇನ್ನು ನೈಟ್ ಬಂದರೆ ಯಾವ ಥರ ಕಾಣಿಸುತ್ತೆ? ಈ ಕಡೆಯಿಂದನೇ ಸ್ಟಾರ್ಟ್ ಆಗಿದ್ದು ನಾವು. ಈ ಕಡೆ ಇದೆಯಾ? ಈ ಕಡೆ ನಡಿ.
ಇಲ್ಲಿ ನೋಡಿ, ಮದ್ದಿನ ತಟ್ಟಿ ಹೇಗಿದೆ ನೋಡಿ.
ತೊಟ್ಟಿ, ಆಗಿನ ಕಾಲದ ತೊಟ್ಟಿ, ನೀರಿಂದು
ತಟ್ಟಿ ಇಲ್ಲೇ ನೀರು ತುಂಬ್ಕೊಂತ ಇದ್ವು ನೋಡಿ. ಅಲ್ಲಿ ನೀರಿಂದ ನೀರು ಬರೋಕೆ ಏನ್ ಚೆನ್ನಾಗಿ ಪ್ಲಾನ್ ಮಾಡಿದ್ರು ನೋಡಿ.
ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ನೀರು ಬರ್ತಾ ಇತ್ತು.
ಮೊದಲನೇ ಪ್ಲಾನ್
ಇಲ್ಲಿ ಎಲ್ಲ ಸ್ಟೋರ್ ಆಗ್ತಾ ಇತ್ತು ಇಲ್ಲಿ.
ಸ್ಟೋರ್ ಆಗಿ ಇಲ್ಲಿ ಅಲ್ಲಿ ಬಟ್ಟೆ ಇರ್ತಾ ಇದ್ರು ಒಂದು, ಅದು ತೆಗೆದ್ಬಿಟ್ರೆ ಎಲ್ಲ ಆ ನೀರು ಆಚೆ ಹೋಗ್ಬಿಡೋದು, ವೇಸ್ಟ್ ನೀರು ಹೋಗಿರೋದು.
ನೋಡಿ, ಆಗಿನ ಕಾಲದಲ್ಲೂ ಡ್ರೈನೇಜ್ ಸಿಸ್ಟಮ್, ವಾಟರ್ ಸಿಸ್ಟಮ್ ಎಲ್ಲ, ವಾಟರ್ ಸಪ್ಲೈ ಎಲ್ಲ ಹೇಗಿದೆ. ಇಲ್ಲಿ ನೋಡಿ, ಇದೇನು ಮಲ್ಕೊಳಕ್ಕೋ ಅಥವಾ ಬೆಡ್ಡಿಗೋಸ್ಕರನೂ ಮಾಡಿದ್ದಾರೆ.
ಅಪ್ಪರ ನೀ
ಇದನ್ನ ನೋಡು.
ಇದೇನು
ಪ್ಲೀಸ್ ಗುಟ್ಕಾ ಹಾಕ್ಬೇಡ್ರಿ, ಸಿಗರೇಟ್ ಸೇದ್ಬೇಡ್ರಿ.
ಇಲ್ಲಿ ಯಾರು ಗುಟ್ಕಾ ಸಿಗರೇಟ್ ಅಥವಾ ಏನಾದರೂ ಅಂಥದ್ದಾಗಲಿ ಮಾಡೋಕೆ ಹೋಗ್ಬೇಡಿ.
ಏನೋ ಸ್ಟೋರೇಜ್ ಇರ್ಬೋದು ಆಗಿನ ಕಾಲದ ಸ್ಟೋರೇಜ್.
ಇದು ಪ್ರಾಚೀನ ಕಾಲದ್ದು, ಇದನ್ನು ಹಿಂಗೆ ಉಳಿಸ್ಕೊಂಡು ಹೋಗ್ಬೇಕು, ಅದು ನಮ್ಮ ಕರ್ತವ್ಯ.
ನಮ್ಮ
ಈ ಹಿಸ್ಟ್ರಿನ ಉಳಿಸ್ಕೊಂಡು ಹೋಗ್ಬೇಕು ನಾವು. ಈ ಥರ ನೋಡಿ ಎಷ್ಟು ಕತ್ಲಿದೆ, ಕಗ್ಗತ್ಲಿದೆ.
ಬನ್ನಿ
ಮುಂದೆ ಹೋಗೋಣ ಬನ್ನಿ.
ಇಲ್ಲಿ ರೆಂಚ್ ಬಂದಿದ್ದು ಇಲ್ಲಿ
ಅಲ್ಲ, ಹೇಳ್ತಾರೆ ಆಗಿನ ಕಾಲದಲ್ಲಿ ಮನುಷ್ಯರು ದೊಡ್ಡವರಿದ್ರು ಅಂತ.
ವಾ, ಸ್ವಲ್ಪ ಮೇಲೆ ತೋರಿಸು, ಮೇಲೆ ತೋರಿಸು.
ನೋಡಿ, ಇದೆಲ್ಲ ಬಂಡೆ.
ನೋಡ್ರಿ, ಇದು ಬರ್ದಿರೋದು ಬಂಡೆದ ಪೆಟ್ಟಿಗೆ.
ನೋಡಿ, ಇದ್ರೊಳಗೆಲ್ಲ ಗ್ಯಾಪ್ ಇದೆ.
ಏಕೋ ಆಗ್ತಾ ಇಲ್ಲ ಇಲ್ಲಿ.
ಒಂದು ನಿಮಿಷ, ಬೆವ್ರು ನೋಡಿ, ನೋಡಿ ಬೆವ್ರು ಎಲ್ಲರಿಗೂ. ಯಾಕಪ್ಪಣ ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಡೋರ್ ತೋರ್ಸೋಣ ಎಷ್ಟು ನೋಡಿ. ಇಲ್ಲಿಂದ ಓಪನ್ ಇದೆ ಒಂದು
ಇಲ್ಲೊಂದು ಪ್ಲೇಸ್ ಇತ್ತು.
ಆದರೆ ಕ್ಲೋಸ್ ಮಾಡಿದ್ದಾರೆ ಇದನ್ನ,
ಯಾ ದಳ್ಳಿ ಹತ್ತೀರಿ ಯಾ ಮುದ್ದೆ.
ನೋಡಿ, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇನ್ನು ಈ ಕಡೆಯಿಂದ ಜಾಗ ಇದೆ, ಹಾ ಹೋಗ್ಬೋದು.
ಯಾಕೆ ಕ್ಲೋಸ್ ಮಾಡಿರೋದು ಅಂದ್ರೆ ನೀರು ಬರುತ್ತಕ್ಕೋಸ್ಕರ ಕ್ಲೋಸ್ ಮಾಡಿರೋದು, ಮಳೆ ನೀರು ಬರುತ್ತೆ ಒಳಗೆ ಅಂತ.
ಇಲ್ಲ ಕ್ಲೋಸ್ ಇದೆ.
ಅಲ್ಲೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಇಲ್ಲಿ ಓಪನ್ ಇದೆ, ಒಂದ್ ಸ್ವಲ್ಪ ಬೆಳಕು ಬರ್ತಾ ಇದೆ. ಇಲ್ಲಿ ಮೊದಲು
ಬೆವತು ಬೆವತು ನೀರಾಗಿ ಹಣ್ಣಾಗಿ ಹೋಗ್ಬಿಟ್ಟಿದ್ದಾರೆ ಇವರು.
ಇಲ್ಲಿ ಬಾವಲಿಗಳು ಬಹಳ ಇದ್ವಂತೆ ಮೊದಲು.
ಬ್ಯಾಕ್ ಬ್ಯಾಕ್
ಬ್ಯಾಟ್ ನನಗೆ ಬಾವಲಿ ಅಂದ್ರೂ ಗೊತ್ತಿಲ್ಲ ಹುಡುಗನಿಗೆ.
ಆಮೇಲೆ ನ್ಯೂ ಜನ್ರೇಷನ್ ಇವನು
ನ್ಯೂ ಜನರೇಷನ್, ಕೀಳಕ್ ನ್ಯೂ ಜನರೇಷನ್.
ಹೋಗ್ಬಿಟ್ಟಿದೆ ನೋಡಪ್ಪ ದೊಳಗೆ.
ಹಾ ಆರ್ಟ್ ಹೋಗ. ಅವಾಗಿನ ಕಾಲದ ಆರ್ಟ್ ನೋಡಿ
ನೋಡಿ, ಆಗಿನ ಕಾಲ ಶಿಲ್ಪಿಗಳು ಕೆತ್ತಿರೋದು ನೋಡಿ,
ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ.
ಆಕ್ಚುಲಿ ಬಂಡೆ ಇದು.
ಡಿಸೈನ್ಸ್.
ಒಂದೇ ಕಲ್ಲಲ್ಲಿ ಕೆತ್ತಿರೋದು ಇದೆಲ್ಲ.
ಕೃಷ್ಣ
ಕನ್ನಡ.
ನಾನು ಹಾಕೋದಕ್ಕೆ
ಆರ್ಕಿಟೆಕ್ಚರ್.
ಒಂದು ದೀಪ ಇಡೋ ಜಾಗದಲ್ಲೂ ಎಷ್ಟು
ಓಕೆ ಓಕೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಇವಾಗ ಯೂಸ್ ಮಾಡ್ಕೊಂಡ್ರೆ ಫಸ್ಟಿಗೆ
ಇದು ಕೆತ್ತನೆ ಮಾಡಿರೋದೆಲ್ಲ ಅವಾಗಿನ ಕಾಲದಲ್ಲಿ, ಅದ್ರ ಮೇಲೆ ಮಾಡಿರೋದು ಇದೆಲ್ಲ ಸುಣ್ಣ.
ಸುಮ್ಮನೆ
ಇದು ಅವಾಗಿನ ಕಾಲದ್ದೇ ಅನ್ಸುತ್ತೆ ಸುಣ್ಣ ಇದು.
ಹ್ಞೂ ಹಂಗ
ಅವಾಗಿನ ಕಾಲದಲ್ಲಿ ಪೇಂಟ್ ಯೂಸ್ ಮಾಡ್ತಾ ಇರ್ಲಿಲ್ಲ, ಬರೀ ಸುಣ್ಣ ಮಾಡ್ತಾ ಇದ್ರು ಎಲ್ಲ.
ಎರಡು ಕೈ ಇದ್ರೆ ಹಾಕೊಂಡು ಹೇಳ್ಬೋದು ಯಾವಾಗಿಂದ ಅಂತ.
ನೋಡಿ ಇಲ್ಲೆಲ್ಲ ಕಾಣಿಸುತ್ತೆ, ಇದೆಲ್ಲ ಹೊಸದ ಹಳೇದಿದೆಲ್ಲ ಗೋಡೆಗಳೆಲ್ಲ.
ಯಾರೋ ದಾ ದಾದಾ ಈ ಏನೋ ಬರ್ತಾರೆ.
ಇದು ಅದಣ್ಣ
ಗುಸ್ಸು
ಕನ್ನಡ ಮಾತಾಡೋದು.
ಏನಮ್ಮ ಕನ್ನಡ ತಿಳಿಸಿ.
ಬಾರ್ ಜಾರಿದೆ, ಹೊರಗಡೆ ಹೋಗ್ತಾ ಇದೀವಿ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ಹೊರಗೆ ಹೋಗಿ ನಾವು ಯಾವ ಥರ ಆಗಿದೆ ಅಂತ ತೋರಿಸ್ತೀವಿ ನೋಡಿ. ಒಂದು ಅಪ್ರಾಕ್ಸಿಮೇಟ್ ಒಂದು 8 ಕ್ವಿಂಟಲ್ ಇರ್ಬೋದು ಇದು ಒಂದೊಂದು ಕಲ್ಲು. ನೋಡಿ, ನೀವೆಲ್ಲ ಈಜಿಪ್ಟ್ ಪಿರಮಿಡ್ಸ್ ನೋಡಿರ್ತೀರ, ಅದರಲ್ಲಿ ಒಂದೊಂದು ಕಲ್ಲನ್ನ ಮನುಷ್ಯರು ಮೇಲಕ್ಕೆ ತಗೊಂಡೋಗಿ ಕಟ್ಟಿರ್ತಾರೆ ಭಾಳ ಕಷ್ಟಪಟ್ಟು ಆಗಿನ ಕಾಲದಲ್ಲಿ. ಬಟ್ ನಮಗೆ ಗೊತ್ತಿಲ್ಲದೆ ಇರೋದೇನೆಂದರೆ ನಮ್ಮ ಚಿತ್ರದುರ್ಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇದನ್ನೆಲ್ಲ ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ನೋಡಿ, ಒಂದೊಂದು ಕಲ್ಲು ಎಷ್ಟು ದೊಡ್ಡ ಇದ್ದಾವೆ, 8-8 ಟನ್ನು ಅಷ್ಟಿದೆ ಕಲ್ಲು ಇದು.
ಬನ್ನಿ ಆಚೆ ಹೋಗೋಣ.
ಇದನ್ನ
ಅವಾಗಿಂದ ಕಾಯ್ತಿದ್ದೀನಿ ನಿಮಗೆ.
ಅದನ್ನು ಗುಹೆ ಒಳಗೆ, ಇಷ್ಟು ಸಣ್ಣ ಗುಹೆ ಒಳಗೆ ಯಾವ ಥರ ತಂದು ಕಟ್ಟಿರ್ಬೋದು, ಆಶ್ಚರ್ಯ ಆಗುತ್ತೆ ಅಲ್ವಾ? ಈಗಿನ ಕಾಲದಲ್ಲಿ ನೋಡಿ, ಮಿಷಿನ್ಸ್ ಬಂದು ಎಲ್ಲ ಮನೆ ಕಟ್ಟೋಕೆ ತುಂಬ ಈಸಿ ಆಗಿಬಿಟ್ಟಿದೆ. ಆಗಿನ ಕಾಲದಲ್ಲಿ ಇದನ್ನೆಲ್ಲ ಕಟ್ಟಬೇಕಂದ್ರೆ ಸುಲಭನ? ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರೆ ಇದನ್ನೆಲ್ಲ. ನೋಡಿ ಯಾವ ಥರ ಇದೆ, ಫುಲ್ಲು ಬೆವರು ಕಿತ್ಕೊಂಡ್ಬಿಟ್ಟಿದೆ ಒಳಗೆ. ಇಲ್ಲಿ ನೋಡಿ, ಯಾಕುಬಣ್ಣವರು ಫುಲ್ಲು ಒದ್ದೆ ಆಗಿಬಿಟ್ಟಿದ್ದಾರೆ. ಈ ದುರ್ಗದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಇದೇ ಥರ ದುರ್ಗದಲ್ಲಿ ಇನ್ನೂ ಇರೋ ಪ್ಲೇಸಸ್ ಎಲ್ಲ ವ್ಲಾಗ್ ಮಾಡ್ತೀವಿ ನಿಮಗೋಸ್ಕರ. ನಿಮಗೆ ಇಷ್ಟ ಆದರೆ ಮಾತ್ರ ಮಾಡ್ತೀವಿ, ಇಷ್ಟ ಇಲ್ಲ ಅಂದ್ರೂ ಮಾಡ್ತೀವಿ. ಅವರೇನೋ ಮಾತಾಡ್ಕೊಂಡು ಬರ್ತಿದ್ದಾರೆ ಹಿಂದೆ. ಅವ್ನು ಅಲ್ಲಿ ಕೂತ್ಕೊಂಡಿದ್ದಾನೆ ಒಬ್ಬನೇ. ಮೈಕ್ ಬಾಕ್ಸು ಇವನಿಗೆ ಕೊಟ್ಟಿದ್ದೆ ನಾನು ಅಕ್ರಮ್ಗೆ, ಇವನು ಎಲ್ಲೋ ಇಟ್ಟು ಮರ್ತೋಗ್ಬಿಟ್ಟಿದ್ದಾನೆ.
ಏನೋ ಹೇಳುತ್ತಾನೆ
ಇವಾಗ ಅಲ್ಲಿ ಹೋಗಿ ಅಂಗಡಿಲಿ ಕೇಳೋಣ ಒಂದ್ಸರಿ.
ಕೇಳ.
ಹೋಯ್ತು 5000 ಮೈಕ್ ಹೋಯ್ತು.
ನಿನ್ನಿಂದಾನೇ ಹೋಗಿದ್ದು 5,000 ರೂಪಾಯಿ ಮೈಕು ಕಳ್ದಿಕ್ಬಿಟ್ಟ. ಮೈಕ್ ಇದೆ, ಬಟ್ ಅದು ಚಾರ್ಜ್ ಮಾಡೋ ಬಾಕ್ಸ್ ಇಲ್ಲ, ಬಾಕ್ಸ್ ಕಳೆದಿಕ್ತಿದ್ದಾನೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಈ ತರ ವ್ಲಾಗ್ಸ್ ಇನ್ನೂ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ಗೊತ್ತಲ್ಲ, what if Kannada experiments.
ಎಷ್ಟಣ್ಣ ಇದು?
ಎರಡು.
3 ಕಣಲೇ.
<laughs>